ಇದು ಕೃಷ್ಣನೆಲ್ಲಿ ಅಂತ ಕರೀತಾರೆ. ನೋಡ್ಬೋದು, ಇದ್ರಲ್ಲೊಂದು ವಿಶೇಷತೆ ಇದೆ. ನೋಡ್ಬೋದು, ತುಂಬಾ ಅದ್ಭುತ. ಯಾರೆಲ್ಲ ಹೇರ್ ಡೈ ಮಾಡ್ತಾ ಇದ್ದಾರೋ ಅವ್ರು ಇನ್ಮೇಲೆ ಹೇರ್ ಡೈ ಮಾಡುವಂತ ಅವಶ್ಯಕತೆನೇ ಇಲ್ಲ. ನೋಡ್ಬೋದು, ಈಗ ನೋಡಿ ನಮ್ಮ ಕೈ ಎಲೆ ಹಾಕಿದ್ರು ಅಷ್ಟೇ, ಇದು ಹಾಕಿದ್ರು ಅಷ್ಟೇ, ನೋಡ್ಕೊಳ್ಳಿ, ಎರಡೇ ಎರಡು ನಿಮಿಷ ಕೈ ಫುಲ್ಲು ಕಪ್ಪಗಾಗ್ಬಿಡುತ್ತೆ. ಹಾಗೆ
ವಿಡಿಯೋ ನೋಡ್ತಿರುವಂತಹ ಪುಟ್ ಪುಟಾಣಿ ಮಕ್ಳಿಗೂ,
ಬಿಸಿ ರಕ್ತದಲ್ಲಿ ಕುದಿತಾ ಇರೋ ಯುವಕ ಯುವತಿಯರಿಗೂ,
ಪ್ರೆಷರು, ಟೆನ್ಷನು ಮತ್ತೆ ಹ್ಯಾಪಿ ನಡುವೆ ಲೈಫ್ನ ಲೀಡ್ ಮಾಡ್ತಿರೋ ಅಂಕಲ್ ಆಂಟಿಗೂ,
ಅಯ್ಯ ಅದಾದ್ಮೇಲೆ
ಅದಾದ ಮೇಲೆ ನಮ್ಮ ಅಜ್ಜಿ ತಾತರ್ಗೆ ಎಲ್ಲರಿಗೂ ನಮ್ಮ ಕಡೆಯಿಂದ
ನಮಸ್ಕಾರ.
ನಿಮ್ಮ ಕೂದಲಿನ ಯಾವುದೇ ಸಮಸ್ಯೆ ಇರ್ಬೋದು, ಬಿಳಿ ಕೂದಲು ಸಮಸ್ಯೆನ, ಒಟ್ಟು ಸಮಸ್ಯೆನ, ಇಲ್ಲಾಂತಂದ್ರೆ ಕೂದಲು ಉದುರ್ತಾ ಇದೆಯಾ, ಎಲ್ಲ ರೀತಿ ನಿಮ್ಮ ತಲೆಯಲ್ಲಿರುವ ಚರ್ಮದ ಸಮಸ್ಯೆನೂ ಸಹ ಹೋಗ್ಲಾಡ್ಸುವಂಥ ಒಂದು ಅದ್ಭುತವಾಗಿರೋಂಥ ಒಂದು ಎಣ್ಣೆನ ಎಂಬತ್ತು ಪದಾರ್ಥಗಳನ್ನು ಹಾಕಿ ನಿಮ್ಮ ಕಣ್ಣು ಮುಂದೆನೇ ಮಾಡಿ ತೋರಿಸ್ತೀನಿ. ದಯವಿಟ್ಟು ಇದನ್ನು ನೋಟ್ ಮಾಡ್ಕೊಳ್ಳಿ.
ಇಷ್ಟೆಲ್ಲ ತಂದು ಹಾಕಿಲ್ಲ ರೀ.
ಅದೇ ಪೇಸ್ಟ್ ಎಷ್ಟು.
ತಲೆ ಇದ್ದವ್ರಿಗೆ ತಲೆ ಸಮಸ್ಯೆಗಳು ತುಂಬಾ ಜಾಸ್ತಿ ಇರುತ್ತೆ. ಆಗ ಆದ್ರೂ ಈಗಿನ ಜನ್ರೇಷನ್ ಅಂತೂ ತಲೆ ಕೂದಲು ಸಮಸ್ಯೆ ತುಂಬಾ ಇದೆ. ಯಾವುದಕ್ಕೆ ನಾವು ಕೊರಗ್ತೀವಿಲ್ಲೋ ಗೊತ್ತಿಲ್ಲ, ಬಟ್ ತಲೆ ಕೂದಲು ಸಮಸ್ಯೆಗಳಿಗೆ ತುಂಬಾ ಕೊರಗ್ತೀವಿ, ತುಂಬಾ ಯೋಚನೆ ಮಾಡ್ತೀವಿ. ಸೊ ನಾವು ಮನೆ ಮದ್ದುಗಳನ್ನ ಯೂಟ್ಯೂಬಲ್ಲಿ ನೋಡಿದೀವಿ. ಅವರು ಒಂದ್ ಎರಡು ಮೂರು ನಾಲ್ಕು ಐಟಮ್ಸ್ಗಳನ್ನ ಹಾಕಿ ಈ ತರ ಹಾಕಿ ಈ ಸಮಸ್ಯೆಗೆ ಪರಿಹಾರ ಸಿಗುತ್ತೆ ಅಂತ ಹೇಳ್ತಾರೆ. ಬಟ್ ಇವತ್ತು ಭಾಸ್ಕರಣ್ಣವ್ರ ಜೊತೆ ಲೈವ್ ಆಗಿ ಹತ್ತಲ್ಲ ಇಪ್ಪತ್ತಲ್ಲ ಮೂವತ್ತಲ್ಲ ಬರೋಬ್ಬರಿ ಎಂಬತ್ಮೂರು ಐಟಮ್ಸ್ಗಳನ್ನ ಹಾಕಿ ಒಂದು ಎಣ್ಣೆನ ತಯಾರು ಮಾಡ್ತಿದ್ದಾರೆ. ಆ ಎಣ್ಣೆ ಪ್ರಿಪ್ರೇಷನ್ಸ್ ಹೇಗಿದೆ ಮತ್ತೆ ಇಷ್ಟೊಂದು ಐಟಮ್ಸ್ಗಳು ಏನೇನು ಅದನ್ನೆಲ್ಲ ಅವ್ರ ಬಾಯಿಂದಾನೆ ಕೇಳೋಣ.
ಎಲ್ಲರಿಗೂ ನಮಸ್ಕಾರ. ಪಾರಂಪರಿಕ ವೈದ್ಯ ಪರಿಷತ್ ಕೊಳ್ಳೇಗಾಲ. ಇವತ್ತು ನಿಮಗೆ ಅದ್ಭುತವಾಗಿರುವಂಥ ಒಂದು ಹೇರ್ ಆಯಿಲ್ನ ಯಾವ ರೀತಿ ಮಾಡ್ಕೋಬೋದು ಅನ್ನೋದನ್ನ ನಿಮ್ಗೆ ತೋರಿಸ್ಕೊಡ್ತೀನಿ. ಕಣ್ಣು ಮುಂದೆನೇ ನೋಡ್ಬೋದು, ಎಂಬತ್ತು ಪದಾರ್ಥಗಳನ್ನು ಹಾಕಿ ಯಾವ ರೀತಿ ಒಂದು ಹೇರ್ ಆಯಿಲ್ನ ರೆಡಿ ಮಾಡ್ಕೋಬೋದು ಅಂತ. ಪಾರಂಪರಿಕವಾಗಿ ಹಿಂದಿನ ಕಾಲದಿಂದ ನಿಮ್ಮ ಕೂದಲಿನ ಯಾವುದೇ ಸಮಸ್ಯೆ ಇರ್ಬೋದು, ಬಿಳಿ ಕೂದಲು ಸಮಸ್ಯೆನ, ಒಟ್ಟು ಸಮಸ್ಯೆನ, ಇಲ್ಲ ಅಂತಂದ್ರೆ ಕೂದಲು ಉದುರ್ತಾ ಇದೆಯಾ, ಎಲ್ಲ ರೀತಿ ನಿಮ್ಮ ತಲೆಯಲ್ಲಿರುವ ಚರ್ಮದ ಸಮಸ್ಯೆನೂ ಸಹ ಹೋಗ್ಲಾಡ್ಸುವಂಥ ಒಂದು ಅದ್ಭುತವಾಗಿರೋಂಥ ಒಂದು ಎಣ್ಣೆನ ಎಂಬತ್ತು ಪದಾರ್ಥಗಳನ್ನು ಹಾಕಿ ನಿಮ್ಮ ಕಣ್ಣು ಮುಂದೆನೇ ಮಾಡಿ ತೋರಿಸ್ತೀನಿ. ದಯವಿಟ್ಟು ಇದನ್ನು ನೋಟ್ ಮಾಡ್ಕೊಳ್ಳಿ.
ಅಣ್ಣ, ಒಂದು ಎಣ್ಣೆ ಮಾಡಕ್ಕೆ ಇಷ್ಟೊಂದು ಐಟಮ್ಸ್ಗಳ ಅವಶ್ಯಕತೆ ಇದೆಯಾ?
ಇದು ನೋಡಿ ಪಾರಂಪರಿಕ. ಇದನ್ನ ಮಾಡಿದ್ರೆ ನಾವು ಹಳೆ ಕಾಲ ಈಗ ನೋಡ್ಬೋದು ನೀವು, ಹತ್ತು ವರ್ಷ ಹದಿನೈದು ವರ್ಷಕ್ಕೆ ಬಿಳಿ ಕೂದಲು ಸಮಸ್ಯೆ, ತಲೆ ಒಟ್ಟು ಅದೆಲ್ಲ ಈಗ ಬಂದ್ಬಿಡ್ತಾ ಇದೆ. ಇದೆಲ್ಲ ಬಂದು ಗ್ರಂಥದಲ್ಲಿ ಉಲ್ಲೇಖ ಇರುವಂತ ಪದಾರ್ಥಗಳು.
ಹ್ಮ್ ಹ್ಮ್ ಹ್ಮ್
ಕಾಲಕ್ರಮೇಣ ಎಲ್ಲ ಏನಂದ್ರೆ ಬಾಟ್ಲ್ಗಳು ಬರ್ತಾ ಬರ್ತಾ ಈಗೆಲ್ಲ ನಮ್ದು ಹಳೆ ಕಾಲದ ಪದ್ಧತಿ ಎಲ್ಲ ಮರ್ತೋಗ್ತಾ ಇದೆ. ಅದನ್ನ ಉಳಿಸ್ಬೇಕು ಅನ್ನೋದಕ್ಕೋಸ್ಕರ ನಾನು ಇಷ್ಟು ಪದಾರ್ಥನ ಶೇಖರಣೆ ಮಾಡಿ ನೈಸರ್ಗಿಕವಾಗಿ ಯಾವ ರೀತಿ ಮಾಡ್ಬೇಕು ಅನ್ನೋದನ್ನ ಜನಗಳಿಗೆ ಲೈವ್ ಆಗಿ ತೋರಿಸ್ಬೇಕು ಅಂತಾನೆ ಇಷ್ಟು ಪದಾರ್ಥ ನಾವು ಹೋಗಿ ಕಾಡಲ್ಲೆಲ್ಲ ಕಿತ್ಕೊಂಡು ಬಂದು ಇದನ್ನೆಲ್ಲ ಶೇಖರಣೆ ಮಾಡಿದ್ದೀವಿ. ಈ ವಿಡಿಯೋ ಮಾತ್ರ ತುಂಬಾ ಅದ್ಭುತವಾಗಿರುತ್ತೆ, ತುಂಬಾ ಜನಕ್ಕೆ ಬೆನಿಫಿಟ್ಸ್ ಅಂತೂ ಇರುತ್ತೆ.
ಹ್ಮ್ ಹ್ಮ್
ಯಾವುದೇ ರೀತಿ ಹೇರ್ ಡ್ರೈ ಯೂಸ್ ಮಾಡೋಂಗಿಲ್ಲ. ನ್ಯಾಚುರಲ್ ಆಗಿ ಕೂದಲು ಕಪ್ ಮಾಡ್ಕೋಬೋದು. ತಲೆ ನಿಮ್ಮ ತಲೆ ಹೇಳಿದ್ನಲ್ಲ ಆಗ್ಲೇ, ನಿಮ್ಮ ತಲೆ ಕೂದಲು ಯಾವುದೇ ಸಮಸ್ಯೆ ಇದನ್ನ ಕ್ಲಿಯರ್ ಮಾಡ್ಕೋಬೋದು. ಇದರಲ್ಲಿ ನೈಸರ್ಗಿಕವಾಗಿ ಪದಾರ್ಥನ ನಾವು ನಿಮ್ಗೆ ಲೈವ್ ಆಗಿ ತೋರಿಸ್ಕೊಡ್ತೀವಿ.
ಹೇಗನ್ಸುತ್ತೆ ಇಷ್ಟೊಂದು ಐಟಮ್ಸ್ಗಳನ್ನ ನೋಡ್ತಿದ್ಯಾ? ನೀನು ಯೂಟ್ಯೂಬ್ಸ್ಗಳ ಎಲ್ಲ ಸರ್ಚ್ ಮಾಡಿರ್ತೀವಿ ಈ ಏರ್ ಫಾಲ್ ಸಮಸ್ಯೆಗೆ ಏನು ಸಹ ಪರಿಹಾರ ಅಂತ. ಬಟ್ ಅವರು ಒಂದು ಮೂರ್ನಾಲ್ಕು ಸಮಸ್ಯೆಗಳ ಸಾರಿ ಮೂರ್ನಾಲ್ಕು ವೆರೈಟೀಸ್ ಐಟಮ್ಸ್ಗಳನ್ನ ಹೇಳ್ತಿರ್ತಾರೆ. ಬಟ್ ಇಷ್ಟೊಂದು ಐಟಮ್ಸ್ಗಳನ್ನ ಒಂದೇ ಸಲ ಇದೇ ಫಸ್ಟ್ ನೋಡ್ತೀರಾ ಅಥವಾ ನೋಡಿದೀಯಾ?
ನೋಡ್ಬೋದು. ಇದು ಬಂದು ಐದು ಬಗೆಯ ತುಳಸಿಗಳಿದೆ ಅಲ್ಲಿ. ಆಗ್ಲೇ ಹೇಳಿದ್ನಲ್ಲ ನಿಮಗೆ, ಕೃಷ್ಣ ತುಳಸಿ, ವಿಷ್ಣು ತುಳಸಿ, ಕರ್ಪೂರ ತುಳಸಿ ಮತ್ತು ಕಪ್ ತುಳಸಿ ಬರುತ್ತೆ. ಮತ್ತು ಇದು ಸಬ್ಜಾ ಬೀಜ ತುಳಸಿ ಅಂತ ಕರೀತಾರೆ, ಕಾಡಲ್ಲಿ ಸಿಗುವಂಥದ್ದು. ಇದು ಬಂದು ಕಾಡು ಕರಿಬೇವು ಅಂತ ಕರಿತೀವಿ, ಮತ್ತೆ ನಾಡು ಕರಿಬೇವು ಎರಡೂ ಇದೆ ಇದರಲ್ಲಿ.
ಹ್ಮ್ ಹ್ಮ್
ನೋಡ್ಬೋದು, ಎರಡು ಬಗೆಯ ಕರಿಬೇವು ಇದೆ ಇದರಲ್ಲಿ. ನೋಡ್ಬೋದು, ಸ್ಮೆಲ್ ನೋಡಿ ಗಮ್ ಅಂತ ಚೆನ್ನಾಗಿದೆ.
ಹ್ಮ್ ಇದೆ ಇದೆ.
ಹಾ ಆಯ್ತಾ? ಅರಳಿ ಮರದ ಎಲೆ ಎಲೆಗಳು,
ಹ್ಮ್
ಆಮೇಲೆ ಮಾಮೂಲಿ ನೆಲ್ಲಿಕಾಯಿ ಅದ್ರದ್ದು ಎಲೆಗಳು, ಆಮೇಲೆ ಬೆಟ್ಟದ ನೆಲ್ಲಿಕಾಯಿ ನೋಡ್ಬೋದು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇದು ಆಭರಣದ ಗಿಡ ಎಲೆ ಅಂತ ಅಂದ್ಬಿಟ್ಟು ಇರೋ ಸಿಗುತ್ತೆ, ಆಭರಣದ ಗಿಡ ಅಂತ ಅಂದ್ಬಿಟ್ಟು.
ಹ್ಮ್ ಹ್ಮ್
ಮತ್ತು ಬೆಟ್ಟದ ನೆಲ್ಲಿಕಾಯಿ ಎಲೆ, ಇದು ಆವರ್ಕೆ ಹೂವು,
ಹ್ಮ್ ಹೌದು.
ಇದು ಕೃಷ್ಣ ನೆಲ್ಲಿ ಅಂತ ಕರೀತಾರೆ. ನೋಡ್ಬೋದು, ಇದ್ರಲ್ಲಿ ಒಂದು ವಿಶೇಷತೆ ಇದೆ. ನೋಡ್ಬೋದು, ತುಂಬಾ ಅದ್ಭುತ. ಯಾರೆಲ್ಲ ಹೇರ್ ಡೈ ಮಾಡ್ತಾ ಇದ್ದಾರೋ ಅವ್ರು ಇನ್ಮೇಲೆ ಹೇರ್ ಡೈ ಮಾಡುವಂತ ಅವಶ್ಯಕತೆನೇ ಇಲ್ಲ. ನೋಡ್ಬೋದು, ಈಗ ನೋಡಿ ನಮ್ ಕೈ ಎಲೆ ಹಾಕಿದ್ರು ಅಷ್ಟೇ, ಇದು ಹಾಕಿದ್ರು ಅಷ್ಟೇ. ನೋಡ್ಕೊಳ್ಳಿ, ಎರಡೇ ಎರಡು ನಿಮಿಷ ಕೈ ಫುಲ್ ಕಪ್ಪಗಾಗ್ಬಿಡುತ್ತೆ. ಹಾಗೆ ಹಂಗೆ ಬಿಡಿ ನೋಡಿ, ಕೈಯೆಲ್ಲ ಬ್ಲ್ಯಾಕ್ ಆಗ್ಬಿಡುತ್ತೆ.
ಈಗ ನೋಡೋಣ, ಒಂಥರ ಕಲರ್ ತರ ಒಂದಿದೆ. ಇದು ಯಾವ ನೇರಳೆ ಕಲರ್ ತರ ಇದೆ.
ಅದು ಹಂಗೆ ಕಪ್ಪಣ್ಣ ತಿರುಗುತ್ತೆ,
ತೆಗಿ. ಈಗ ಕಿವುಚಿದ್ನಲ್ಲ ಈ ಹಣ್ಣು, ಇದು ಈಗ ನೇರಳೆ ಬಣ್ಣದಲ್ಲಿದೆ. ಸೊ ಇದು ಯಾವ ಕಲರ್ ಆಗುತ್ತೆ, ಇದನ್ನ ನಮ್ಮ ತಲೆಗೆ ಹಾಕಿದ್ರೆ ಅದು ಕಂಪ್ಲೀಟ್ ಆಗಿ ಬ್ಲ್ಯಾಕ್ ಕಲರ್ ಆಗುತ್ತೆ ಅಂತ ಭಾಸ್ಕರಣ್ಣ ಅವ್ರು ಹೇಳಿದ್ದಾರೆ. ಸೊ ನೋಡೋಣ ಯಾವ ಕಲರ್ ಆಗುತ್ತೆ ಅಂತ. ಇದು
ಫುಲ್ಲು ಕಪ್ಪಗಾಗ್ಬಿಡುತ್ತೆ ಹಾಗೆ. ನೋಡಿ, ಆಲ್ರೆಡಿ ಇವ್ರು ಇದು ಮಾಡಿದ್ದಾರೆ ಕೈ ನೋಡಿ, ಇವ್ರು ನೋಡ್ಬೋದು ಕಪ್ಪು ಬಣ್ಣಕ್ಕೆ ತಿರುಗ್ಬಿಡುತ್ತೆ. ನೀವು ಸೋಪ್ ಹಾಕಿ ತೊಳೆದ್ರೆ ಮಾತ್ರನೇ ಅದು ಹೋಗೋಂಥದ್ದು. ನ್ಯಾಚುರಲ್ ಆಗಿ ಎಲೆಗಳನ್ನು ಹಾಕ್ತು ಅಂತಂದಾಗ ಕಪ್ಪು ಬಣ್ಣಕ್ಕೆ ತಿರುಗುತ್ತೆ. ಇದು ಅದ್ಭುತವಾಗಿ ಕೆಲಸ ಮಾಡುತ್ತೆ. ಇದು ಅರಳಿ ಮರದ ಬೆರಡು ಅಂತ ಹೇಳ್ತಾರಲ್ಲ ಅದು. ಹ್ಮ್ ಇದು ನೋಡ್ಬೋದು, ಇದು ಅದು ಸಬ್ಜಾ ಬೀಜ ನಾವು ಆಗೇನು ಕರಿತೀವಿ, ಅದ್ರ ಎಲೆ ಮತ್ತು ಅದರದ್ದು ಬೀಜಗಳನ್ನು ತಗೊಂಡಿದ್ದೀವಿ. ಇನ್ನೂ ಬಹಳಷ್ಟಿದೆ, ಅದು ಹೋಗ್ತಾ ಹೋಗ್ತಾ ನಿಮ್ಗೆ ಹೇಳ್ತಾ ಹೋಗ್ತೀನಿ.
ಹಾ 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 ಓಕೆ ಅಣ್ಣ, ಸ್ಟಾರ್ಟ್ ಮಾಡ್ತೀನಿ.
ಸರಿನಾ? ಸ್ಟಾರ್ಟ್ ಮಾಡ್ಬೋದಾ? ನೋಡಿ, ಈಗ ನಾವು ಒಂದು ಆರು ಲೀಟರ್ ಹಿಡಿಯುವಂಥ ಒಂದು ಬೋಸಿನ ತಗೊಂಡಿದ್ದೀವಿ, ಪಾತ್ರೆನ. ಇದು ಏನು ಅಂತ ಹೇಳ್ಬಿಡ್ತೀನಿ. ಬಾದಾಮಿ ಎಣ್ಣೆ ಫಸ್ಟ್ ಇದಕ್ಕೆ ಹಾಕೋಬೇಕು. ಆಮೇಲೆ ಪೇಸ್ಟನ್ನು ಅದನ್ನು ನಾವಾಗಿ ಮಿಶ್ರಣ ಮಾಡ್ಕೋಬೇಕು ಅದನ್ನು. ಈಗ ಎಣ್ಣೆನ ಇಲ್ಲಿಗೆ ಹಾಕ್ತಾ ಇದ್ದೀನಿ. ಮತ್ತು ಹರಳೆಣ್ಣೆ, ಕೊಬ್ಬರಿ ಎಣ್ಣೆ, ಮೂರು ಪದಾರ್ಥನ ತಗೊಂಡಿದ್ದೀನಿ. ಈ ಮೂರು ಪದಾರ್ಥವನ್ನು ಇದು ಬಾದಾಮಿ ಎಣ್ಣೆ ಅಂತ, ಅದನ್ನು ಹಾಕ್ತಾ ಇದೀವಿ. ಇದು ಹರಳೆಣ್ಣೆ, ಅಂದರೆ ಕೈ ಎಣ್ಣೆ ಅಂತೀವಲ್ಲ ಅದು, ಅದನ್ನು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈಗ ನಾವು ಹಾಕಿರುವಂಥ ಎಣ್ಣೆ ಈಗ ಯಾವ ಕಲರ್ ಇದೆ ಅಂತ, ಸುರುಳಿ ಪಟ್ಟೆ ಬಾವಂಚ ಅದು ಹಾಕಿದ ತಕ್ಷಣ ಮೊದಲು ಕೆಂಪು ಬಣ್ಣಕ್ಕೆ ತಿರುಗುತ್ತೆ. ಆಮೇಲೆ ಹೇಳಿದ್ನಲ್ಲ ಆಗಲೇ ಕೃಷ್ಣನೆಲೆ ಹಾಕಿದ್ಮೇಲೆ ಎಲ್ಲ ಫುಲ್ಲು ಕಪ್ಪು ಬಣ್ಣಕ್ಕೆ ತಿರುಗುತ್ತೆ ಎಣ್ಣೆ ಎಲ್ಲ. ನೀವು ಅದು ನೋಡ್ಬೋದು, ನೀವು ಕಣ್ಣಾರೆ ನೋಡ್ಬೋದು, ನೀವು ಚೆನ್ನಾಗಿರುತ್ತೆ ಅದೊಂದ್ಸಲ. ಹ್ಞೂ ನೋಡಿ, ಈಗ ಒಂದು ಪೇಸ್ಟನ್ನು ಮಾಡ್ಕೊಂಡಿದ್ದೀವಿ. ಆಗಲೇ ಹೇಳ್ದಂಗೆ ಇಷ್ಟೊಂದು ಎಲೆಗಳ ಜೊತೆಯಲ್ಲಿ ಮತ್ತು ನಿಮಗೆ ಅಲೋವೆರಾ ಇರ್ಬೋದು, ಕಿರ್ನೆಲ್ಲಿ ಇರ್ಬೋದು, ನೆಲನೆಲ್ಲಿ ಇರ್ಬೋದು, ಮತ್ತು ಪ ಗಾಳಿ ಮರದ ಪಟ್ಟೆ ಚಕ್ಕೆ, ಮತ್ತು ಇನ್ನು ಹಲವಷ್ಟು ಪದಾರ್ಥಗಳನ್ನು ಹಾಕಿ, ನುಗ್ಗೆ ಗಿಡ, ಎಲ್ಲ ಸುಮಾರು ಪದಾರ್ಥಗಳನ್ನು ಹಾಕಿ ಇದನ್ನು ರುಬ್ಕೊಂಡಿದ್ದೀವಿ. ಸಣ್ಣ ಈರುಳ್ಳಿ, ದಪ್ಪ ಈರುಳ್ಳಿ ಅನ್ನೋದೆಲ್ಲ ಹಾಕಿ ರುಬ್ಕೊಂಡಿದ್ದೀವಿ. ರುಬ್ಬಿರೋಂಥ ಪದಾರ್ಥನ ನಾವು ಒಲೆಗೆ ಇಡೋಕ್ಕೂ ಮುಂಚೆನೇ ಇದನ್ನು ಕಲಿಸ್ಕೋಬೇಕು. ನೋಡ್ಕೋಬೋದು, ಇದನ್ನು ಹಾಕ್ತಾಯಿದ್ದೀವಿ. ಇದನ್ನು ಚೆನ್ನಾಗಿ ನಾವು ಇದನ್ನು ಕಲಿಸ್ಕೋಬೇಕು. ಈ ರೀತಿ ಕಲಿಸ್ಕೊಂಡಾಗ ನಮಗೆ ಎಣ್ಣೆ ಜಾಸ್ತಿ ಕುಡಿಯೋದಿಲ್ಲ. ಅಲ್ಲಿ ಕಾಣಿಸ ಸ್ಟವ್ ಹಸಿದ್ದೀನಿ, ಆ ಪಾತ್ರೆನ ಇಡ್ತಾ ಇದ್ದೀನಿ.
ರಾಹುಲ, ಸ್ವಲ್ಪ ಬಂದು ಅಲ್ಲಾಡ್ಸಪ್ಪ.
ಅಣ್ಣ, ಈಗ ಎಷ್ಟೋ ಜನ ಹೇಳ್ತಾರೆ, ಆ ಈಗ ಈ ಡಾಕ್ಟರ್ಸ್ಗಳು ಹೇಳ್ತಾರೆ, ಈ ನೀವ್ ಎಷ್ಟೇ ಎಣ್ಣೆ ಹಾಕಿದ್ರು ಅದೆಲ್ಲ ಸುಮ್ಮನೆ ಈಗ ಯೂಸ್ಲೆಸ್, ಹೋಗಿರೋ ಕೂದಲು ಮತ್ತೆ ಯಾವಾಗ್ಲೂ ಬರ ಬರಕ್ ಚಾನ್ಸ್ ಇಲ್ಲ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ನೀವು ಆಯುರ್ವೇದಿಕ್ ಅವ್ರು ಹೇಳ್ತಾರೆ ಇಲ್ಲ ಹೋಗಿರೋ ಕೂದಲು ಬರುತ್ತೆ, ಅದಕ್ಕೆ ಈ ತರ ಮೆಥಡ್ಸ್ ಗಳಿದೆ ಅಂತ.
ಹಾ ಹಾ
ಬಟ್ ಈ ಹೋಮಿಯೋಪತಿ ಡಾಕ್ಟರ್ಸ್ ಗಳು ಹೇಳೋದು ಹೋಗಿರೋ ಕೂದಲು ಮತ್ತೆ ಆ ಜಾಗದಲ್ಲಿ ಹುಟ್ಟಕ್ ಚಾನ್ಸ್ ಇಲ್ಲ ಅಂತ ಹೇಳ್ತಾರೆ.
ಹ್ಮ್ ನಾನು ಇದಕ್ಕೆ ನೂರಕ್ಕೆ ಇನ್ನೂರು ಭಾಗ ನಾವು ಉದಾಹರಣೆ ಕೊಡಬಲ್ಲೆ ಇದಕ್ಕೆ. ನೋಡಿ, ಹೋಗಿರೋ ಕೂದಲು ಯಾವ ರೀತಿ ಹೋಗಿರುತ್ತೆ ಅಂತ ಫಸ್ಟ್ ತಿಳ್ಕೊಬೇಕು. ನಾವು ಪ್ರತಿನಿತ್ಯ ಬಳಸೋ ಸೋಲಾರ್ ನೀರು ಯೂಸ್ ಮಾಡ್ತಾ ಇದೀವಾ, ಮತ್ತೆ ಕೆಮಿಕಲ್ ಶಾಂಪು ಯೂಸ್ ಮಾಡ್ತಾ ಇದೀವಾ, ಅದನ್ನ ತಿಳ್ಕೋತು ಅಂತಂದ್ರೆ ಸ್ವಲ್ಪ ನಮ್ಮ ಚೇಂಜಸ್ ಮಾಡ್ಕೋತು ಅಂದ್ರೆ ನೂರಕ್ಕೆ ಇನ್ನೂರು ಭಾಗ ಕೂದಲು ಬರುವಂತ ಸಾಧ್ಯತೆಗಳು ತುಂಬಾನೇ ಇದೆ.
ಹ್ಮ್ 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 ಹ್ಮ್
ನೀವು ಬಳಿ ನಾವು ಈಗ ನೀವು ಆಹಾರ ಪದ್ಧತಿ ಮತ್ತೊಂದು ಮತ್ತೊಂದು ಇರೋದ್ರಿಂದ ಈ ಕೆಮಿಕಲ್ ಪದಾರ್ಥ ಚಿಕ್ಕ ವಯಸ್ಸಿಂದನೇ ಕೆಮಿಕಲ್ ಪದಾರ್ಥ ಚಿಕ್ಕ ವಯಸ್ಸಿಂದ ನೀವು ಬಳಸ್ಕೊಂಡು ಏಕ್ದಮ್ ಫಸ್ಟೇ ನೀವು ಅದನ್ನ ಫಸ್ಟ್ ಟೈಮೇ ಹೋಗ್ಬೇಕು ಅಂತಂದ್ರೆ ಆಗಲ್ಲ.
ಹ್ಮ್ ಹ್ಮ್
ಅದು ಹಂತ ಹಂತವಾಗಿ ಹಂತ ಹಂತವಾಗಿ ಅದು ನಿವಾರಣೆ ನಿವಾರಣೆ ಆಗುತ್ತೆ. ಕೂದಲು ಬರುವಂತ ಸಾಧ್ಯತೆಗಳು ನೂರಕ್ಕೆ ನೂರು ಭಾಗ ಇದ್ದೇ ಇದೆ.
ಸೊ ಈಗ ಪ್ರಕೃತಿಯಲ್ಲಿ ಸಿಗೋ ಈ ಮೂಲಿಕೆಗಳಿಂದ ಕೂದಲು ಹಂಡ್ರೆಡ್ ಪರ್ಸೆಂಟ್ ಹುಟ್ಟುತ್ತೆ.
ಹ್ಮ್ ಹುಟ್ಟುತ್ತೆ, ಹಂಡ್ರೆಡ್ ಪರ್ಸೆಂಟ್ ಹುಟ್ಟುತ್ತೆ.
ಹಾ ಹಾ
ಮತ್ತು ಅದಕ್ಕೆ ಆರಂಭ ಕಾಲದಲ್ಲಿ ಇದ್ದಾಗ ಅದು ಬೇರೆನೆ ಮೆಥಡ್ ಇದೆ.
ಹ್ಮ್ ಹ್ಮ್
ಅಂದ್ರೆ ಇದೇನು ಅಂತಂದ್ರೆ ಈಗ ತಲೆ ನೋಡ್ಬೋದು ನೀವು, ಪಾರಂಪರಿಕವಾಗಿ ಕೂದಲು ಉದುರೋಗಿರುತ್ತೆ ಒಬ್ರಿಗೆ. ಅವ್ರ ಫ್ಯಾಮಿಲಿ ಬಾಂಡ್ಲಿ ಇರ್ತಾರೆ, ಅವ್ರ ಬಾಂಡ್ಲಿ ಇರ್ತಾರೆ, ಅವ್ರ ಬಾಂಡ್ಲಿ.
ಹೌದೌದು.
ಈಗ ಅಪ್ಪನ ಕೂದಲಿರುತ್ತೆ, ಮಗನ ಕೂದಲಿಲ್ಲ ಅಂದ್ರೆ ಅವ್ರಿಗೆ ಬರುತ್ತೆ.
ಹಾಂ ಹಾಂ ಹಾಂ
ಪಾರಂಪರಿಕವಾಗಿ ಬೈ ನಮ್ದು ಬೈ ಜೀನ್ ಏನಿರುತ್ತೆ ಅಂಥವ್ರು ಬರ್ಸಕ್ಕಾಗಲ್ಲ.
ಹಾಂ ಹಾಂ ಹಾಂ
ಅದನ್ನ ಇದ್ರ ಅದನ್ನ ಅದು ಅದೇ ತಪ್ಪು ತಿಳುವಳಿಕೆ ಅಂತ ಹೇಳೋದು. ಈಗ ನೋಡಿ, ಸ್ವಲ್ಪ ಕೆಂಪು ಬಣ್ಣಕ್ಕೆ ತಿರುಗ್ತಾ ಇದೆ ನೋಡಿ, ಸ್ವಲ್ಪ ಲೈಟಾಗಿ ಕೆಂಪು ಬಣ್ಣಕ್ಕೆ ತಿರುಗ್ತಾ ಇದೆ ನೋಡಿ. ಈ ಹಂತದಲ್ಲಿ ಇದು ಲಾವಂಚ ಅಂತ ಈ ಬೇರ್ನ ಇಲ್ಲಿ ಹಾಕ್ತಾ ಇದೀವಿ. ಅರಳಿ ಮರದ ಬೆರಡು ಅಂತಾರಲ್ಲ, ಅದನ್ನ ಹಾಕ್ತಾ ಇದೀವಿ. ಗಾಳಿ ಮರದ ಎಲೆಗಳು ಅಂತ ನೋಡಿ, ಇದು ತುಂಬಾ ಅದ್ಭುತವಾಗಿ ಇದು ಮಾಡುತ್ತೆ. ಇದು ಒಳಗಡೆಯಿಂದ ನಮ್ಮ ಕೂದಲನ್ನ ಸ್ಟ್ರಾಂಗ್ ಮಾಡ್ತಾ ಬರುತ್ತೆ. ಪೇಸ್ಟ್ ಮಾಡೋದಕ್ಕೂ ಬೆಟ್ಟದ ನೆಲ್ಲಿಕಾಯಿ ಹಾಕಿರ್ತೀವಿ. ಆ ಇದನ್ನು ಬೇಕು ಅಂತಂದ್ರೆ ಜಜ್ಜಿ ಇದನ್ನ ಈಗ ಬೆಟ್ಟದ ನೆಲ್ಲಿಕಾಯಿ ಹಾಕೊಟ್ಟು ಹ್ಮ್ ಜಜ್ಜಿ ಹಾಕೋಣ, ಕಲ್ ತಗೊಂಡು ಜಜ್ಬಿಡು.
ಜಜ್ಜ ಜಜ್ಜಿಬಿಟ್ಟು ಹಾಕ್ಬಿಡೋಣ. ಮಂಗಳ ಕಾರ್ಯವನ್ನು ನೆಲ್ಲಿಕಾಯಿಂದ ಜಜ್ಜಿ ಪ್ರಾರಂಭ ಮಾಡೋಣ. ಮೊದ್ಲೆಲ್ಲ
ಹಾ
ಯೋಚನೆ ಮಾಡ್ಬೇಡ ಕೂದಲು ಉದುರುತ್ತೆ ಅನ್ನೋರು, ಈಗ ಕೂದಲು ಉದ್ರದೇ ಒಂದು ದೊಡ್ಡ ಯೋಚನೆ ಆಗ್ಬಿಟ್ಟಿದೆ.
ಹ್ಮ್ ಜಜ್ಕೊಂಡಿದ್ದೀವಿ. ಆ ಬೆಟ್ಟದ ನೆಲ್ಲಿಕಾಯಿನ ಇಲ್ಲಿಗೆ ಹಾಕ್ತಾ ಇದೀವಿ. ಕಟ್ ಮಾಡಿರುವಂಥ ಸ್ವಲ್ಪ ಈರುಳ್ಳಿ ಈರುಳ್ಳಿಯನ್ನ ಇಲ್ಲಿಗೆ ಹಾಕ್ತಾ ಇದೀವಿ. ನೋಡಿ, ಈಗ ಸ್ಮೆಲ್ಲು ಬರಕ್ ಸ್ಟಾರ್ಟ್ ಆಗ್ತಾ ಇದೆ, ಗೊತ್ತಾಗ್ತಿದ್ಯಾ ನಿಮಗೆ?
ಅಣ್ಣ,
ಹೌದು ಅಣ್ಣ, ಬರ್ತಾ ಇದೆ.
ಆಗ್ತಾ ಇದೆ.
ಈರುಳ್ಳಿ ಹಾಕ್ತಿರೋದೇನಕ್ಕೆ?
ಇದು ಬಂದು ನಿಮ್ಗೆ ಆಗ್ಲೇ ಕೂದಲು ಉದುರೋ ಸಮಸ್ಯೆ ಅಂತ ಒಂದು ಹೇಳಿದ್ನಲ್ಲ, ಆಮೇಲೆ ಡ್ಯಾಂಡ್ರಫ್ ಬರ್ದಾರ ಥರ ತಡೆಯುತ್ತೆ, ಇಚ್ಚಿಂಗ್ ಕಮ್ಮಿ ಆಗುತ್ತೆ ಅದರಲ್ಲಿ. ನೋಡಿ, ಈ ಹಂತದಲ್ಲಿ ಹಾವುರ್ಕೆ ಹೂವನ್ನ ಹಾಕ್ತಾ ಇದ್ದೀನಿ. ದಾಸವಾಳ, ಕೆಂಪು ದಾಸವಾಳ ಹಾಕ್ತಾ ಇದ್ದೀನಿ. ನೋಡಿ, ಚರ್ಮದ ಕಲರ್ ಇರುವಂತ ದಾಸವಾಳನ ಹಾಕ್ತಾ ಇದ್ದೀನಿ. ನೋಡಿ, ಬಿಳಿ ದಾಸವಾಳ, ಮೂರು ಬಗೆಯ ದಾಸವಾಳನ ತಂದಿದ್ದೀವಿ. ಬಿಳಿ ದಾಸವಾಳನ ಇದಕ್ಕೆ ಹಾಕ್ತಾ ಇದ್ದೀನಿ. ಆಮೇಲೆ ಗುಲಾಬಿ ಹೂವು. ಈ ಗುಲಾಬಿ ಹೂವು ಏನಕ್ಕಪ್ಪ ಅಂತಂದ್ರೆ ಕೆಲವೊಬ್ಬರಿಗೆ ಈ ಪದಾರ್ಥ ಹಾಕಿದಾಗ ಬೇರೆ ತರ ಸ್ಮೆಲ್ ಬರುತ್ತೆ. ಆದ್ರೆ ಈ ಗುಲಾಬಿ ಹೂವು ಇದನ್ನೆಲ್ಲ ಹಾಕಿದಾಗ ಆ ಸ್ಮೆಲ್ಲು ಚೆನ್ನಾಗಿರುತ್ತೆ, ನಮ್ಗೆ ಒಂಥರ ಸ್ಮೆಲ್ಲು ಫ್ಲೇವರ್ವಾಗಿ ಇರುತ್ತೆ. ಅದಕ್ಕೋಸ್ಕರ ಗುಲಾಬಿ ಹೂಗಳನ್ನ ಇಲ್ಲಿಗೆ ಹಾಕ್ತಾ ಇದ್ದೀವಿ. ಸೀಗೆಕಾಯಿ ಕಾಯಿಗಳನ್ನ ಮತ್ತು ಅಂಟುವಾಳದ ಕಾಯಿ ಅಂತ ಕರೀತಾರೆ. ಅಂಟುವಾಳದ ಕಾಯಿ ಮತ್ತು ಸೀಗೆಕಾಯಿನ ಅದನ್ನ ಹಾಕ್ತಾ ಇದ್ದೀನಿ.
ಸಾಕು. ಈಗ ಒಂದಷ್ಟು ಪೌಡ್ರ್ಗಳನ್ನು ನಾವು ಇಲ್ಲಿ ಮಿಕ್ಸ್ ಮಾಡ್ಕೋಬೇಕು.
ಓಕೆ.
ಅದನ್ನು ಇಲ್ಲಿ ಹಾಕೋಣ.
ಗೋರಂಟಿ
ಗೋರಂಟಿ, ತ್ರಿಫಲ, ಅಂಟುವಾಳ, ಸೀಗೆಕಾಯಿ, ಇದು ಅದು ಪೌಡ್ರು ಎಲ್ಲವನ್ನು ನಾಲ್ಕು ಮಿಕ್ಸ್ ಆಗಿದೆ.
ನಾಲ್ಕು ಮಿಕ್ಸ್ ಆಗಿದೆ ಅದರಲ್ಲಿ.
ಐದು ಟೋಟಲ್ ಐದು ಪದಾರ್ಥ ಆಯಿತು.
ಹಾಂ, ಇದು
ಇದು ನೋಡಿ ಮೆಂತ್ಯವನ್ನು ಹಾಕ್ತಾ, ಮೆಂತ್ಯ ಪುಡಿ ಹಾಕ್ತಾ ಇದ್ದೀನಿ.
ಮೆಂತ್ಯ ಪುಡಿ
ಮತ್ತು ಇಂಡಿಗೋ ಅಂತ, ಇಂಡಿಗೋ ಇಂಡಿಗೋನ ಹಾಕ್ತಾ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಪುರುಷರತ್ನ ಪೌಡ್ರನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಹಾಂ, ಎಸ್, ಪುರುಷರತ್ನ ಪೌಡ್ರನ್ನ ಹಾಕ್ತಾ ಇದ್ದೀನಿ. ಬಿಲ್ಪತ್ರೆ, ತುಳಸಿ ಪುಡಿ, ಬಿಲ್ವಪತ್ರೆ, ತುಳಸಿ ಪುಡಿ, ಗೋರಂಟಿ ಪುಡಿ ಇದರಲ್ಲೂ ಮಿಕ್ಸ್ ಆಗಿರುತ್ತೆ.
ಬಿಲ್ವ ಪತ್ರೆ,
ಹಾಂ, ಅದನ್ನು ಬಿಲ್ವ, ಆಮೇಲೆ ಬೇವಿನೆಲೆ ಪುಡಿನೂ ಇರುತ್ತೆ ಇದರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಇದನ್ನು ಮಿಕ್ಸ್ ಮಾಡ್ತಾ ಇದ್ದೀನಿ ಮಿಕ್ಸ್ ಮಾಡ್ತಾ ಇದ್ದೀನಿ ನೋಡಿ. ಈ ಸಮಯದಲ್ಲಿ ಏನು ಮಾಡಬೇಕು ಅಂತಂದರೆ, ಗೋರಖ್ ಮುಂಡಿ ಅಂತ ನೋಡಿ ಅಂತಿದ್ದೀವಲ್ಲ, ಈ ಎಲೆಗಳನ್ನು ಇಲ್ಲಿಗೆ ಹಾಕ್ಬೇಕು. ಈಗ ಯಾವ್ಯಾವ ಎಲೆ ಅಂತ ಅಂದ್ಬಿಟ್ಟು ಒಂದೊಂದಾಗಿ ಹೇಳ್ತಾ ಇರ್ತೀನಿ, ನೀವು ಸ್ವಲ್ಪ ನೋಡ್ಕೋತಾ ಇರಿ. ನೋಡಿ, ಪಂಚ ತುಳಸಿ, ಪಂಚ ತುಳಸಿ, ಕರಿಬೇವು, ನಾಗಾರ್ಜುನಿ, ಎರಡು ಬಗೆಯ ಕೆಂಪು ಮತ್ತು ಹಸಿರು ನಾಗಾರ್ಜುನಿ ಗಿಡ, ಕೃಷ್ಣನೆಲ್ಲಿ, ಆಗಲೇ ನಿಮ್ಗೆ ಹೇಳಿದ್ನಲ್ಲ ಕಪ್ಪಾಗುವಂಥದ್ದು ಕೃಷ್ಣನೆಲ್ಲಿ, ಪೊಟಲೆ ಗಿಡ ಅಂತ ಕರೀತಾರೆ, ಪೊಟ್ಲೆ ಗಿಡ ಅಂತ, ಅದನ್ನ ಹಾಕ್ತಾ ಇದ್ದೀನಿ. ಇದು ಅಮೃತ ಬಳ್ಳಿ, ಇದು ಕುಪ್ಪೆ ಮೀನಿ ಅಂದ್ರೆ ಕುಪ್ಪೆ ಗಿಡ ಅಂತ ಕರೀತಾರೆ, ಅದನ್ನ ಹಾಕ್ತಾ ಇದ್ದೀನಿ. ಸಬ್ಜಾ ಬೀಜ ಅಂತ ಕಾಡು ತುಳಸಿ ನಾವೇನು ಕರಿತೀವಿ, ಸಬ್ಜಾ ಬೀಜದ ಎಲೆ ಮತ್ತು ಅದರದ ಬೀಜಗಳನ್ನು ಇದಕ್ಕೆ ಹಾಕ್ತಾ ಇದ್ದೀನಿ. ನೋಡಿ ಸ್ಮೆಲ್ಲು ನೀವು ನೋಡ್ಬೋದು, ತುಂಬ ಗಮ್ ಅಂತ ಇದು ಸ್ಮೆಲ್ಲು ಬರುತ್ತೆ ನೋಡಿ. ಇದು ನೆಲ್ನೆಲ್ಲಿ, ನೆಲ್ನೆಲ್ಲಿನೂ ಇದು ಅದನ್ನು ಮಿಕ್ಸ್ ಮಾಡಿ ಹಾಕ್ತಾ ಇದ್ದೀನಿ. ಇದು ಗೋರಂಟಿ ಎಲೆಗಳು ಮತ್ತು ಅದರದ್ದು ಕಾಯಿಗಳನ್ನ ಹಾಕ್ತಾ ಇದ್ದೀನಿ. ತುಂಬೆ, ತುಂಬೆದು ಹಾಕ್ತಾ ಇದ್ದೀನಿ. ಮತ್ತು ಕಾಡುಬೇವು, ನಾಡುಬೇವು ಎರಡನ್ನೂ ಹಾಕ್ತಾ ಇದ್ದೀನಿ. ಇದು ಸೀಬಿಕಾಯಿ ಎಲೆಗಳು, ಇದು ಅಲೋವೆರಾ,
ಹ್ಞೂ
ಇದು ಮಾಮೂಲಿ ನೆಲ್ಲಿಕಾಯ್ದು ಎಲೆಗಳು, ಬೆಟ್ಟದ ನೆಲ್ಲಿಕಾಯಿ ಎಲೆಗಳು. ಜಾಸ್ತಿ ಹಾಕ್ಬಾರ್ದು ನಮ್ಗೆ. ಈ ಇದು ನಾವು ಮಾಡ್ತಿರೋ ಒಂದು ಆರು ಲೀಟ್ರಿಗೆ ಎಷ್ಟು ಪ್ರಮಾಣ ಬೇಕೋ ಅಷ್ಟನ್ನು ನಾವು ಹಾಕ್ಕೊಂಡ್ರೆ ಆಯ್ತು. ಅರಳಿ ಮರದ್ದು, ಅರಳಿ ಮರ ಬರುತ್ತಲ್ಲ, ಆ ಎಲೆಗಳನ್ನ ಹಾಕ್ತಾ ಇದ್ದೀನಿ.
ಹ್ಞೂ
ನಳ್ಳೆ, ನಳ್ಳೆ ಅಂತ ಅಂದ್ಬಿಟ್ಟು ಇದನ್ನ ಕರೀತಾರೆ. ಅದಕ್ಕೆ ಇದು ಇದು ಅಷ್ಟೇ ನಮ್ಮ ತಲೆ ಸಮಸ್ಯೆಗೆ ಬಹಳ ಒಳ್ಳೇದು. ನಳ್ಳೆನ ಹಾಕ್ತಾ ಇದ್ದೀನಿ. ಸೊ ಇದು ಎಡಮುಖಿ ಬಲಮುಖಿ ಅಂತ. ಮೈಗ್ರೇನ್ ತಲೆನೋವು ಅಂತಾರಲ್ಲ, ತಲೆನೋವು ಸಮಸ್ಯೆ ಇದರಲ್ಲಿ ನಿವಾರಣೆ ಮಾಡ್ಕೋಬೋದು. ಈ ಎಣ್ಣೆಗೆ ಹಾಕಿ ನಾವು ಕುಚ್ಚಿ ತಗೊಂಡಾಗ ತಲೆನೋವು ಸಮಸ್ಯೆನೂ ಸಹ ಇದನ್ನೇ ನಿವಾರಣೆ ಮಾಡ್ಕೋಬೋದು. ಅದರಿಂದ ಇದನ್ನ ಹಾಕ್ತಾ ಇದ್ದೀವಿ.
ಈಗ ಈ ನಾವು ಏನಾಗಲೇ ನಮ್ಮ ಪೌಡ್ರನ್ನ ತೋರಿಸ್ಕೊಟ್ಟೆ, ಆ ಪೌಡ್ರನ್ನ ಇಲ್ಲಿಗೆ ಹಾಕೊಳ್ಳೋಣ. ಈಗ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಎಲ್ಲ ಗಿಡಮೂಲಿಕೆಗಳನ್ನ ಹಾಕಿ ಮಿಕ್ಸ್ ಮಾಡಬೇಕು. ನೋಡಿ, ಆವಾಗ ಬಂದಿದ್ದು ಸ್ಮೆಲ್ಗೂ ಇವಾಗ ಎಷ್ಟು ವ್ಯತ್ಯಾಸ ಇದೆ ನೋಡಿ. ಈಗ
ಹೌದೌದು.
ಇಂಥ ಸಮಯದಲ್ಲಿ ಏನ್ ಮಾಡಬೇಕು ಅಂತಂದ್ರೆ ಪಚ್ಕರ್ಪೂರ ಪಚ್ಕರ್ಪೂರವನ್ನ ಇದಕ್ಕೆ ಹಾಕ್ಬೇಕು.
ಕರ್ಪೂರ ಏನಕ್ಕೆ ಹಾಕೋದು?
ಯಾಕೆ ಯಾಕೆ ಅಣ್ಣ?
ಹಾ, ನಿಮ್ಗೆ ಬೇರೆ ತರ ಸ್ಮೆಲ್ ಬರೋದಿಲ್ಲ, ಎಣ್ಣೆ ಬಂದು ಗಮ್ ಅಂತಿರುತ್ತೆ.
ಕರ್ಪೂರ ಏನಕ್ಕೆ ಹಾಕೋದು?
ಸಾಮಾನ್ಯ ಜನಕ್ಕೆ ತಲೆಯಲ್ಲಿ ಓಡುವ ಒಂದು ಪ್ರಶ್ನೆನೇ ಕೇಳಿದ್ದಪ್ಪ. ಸಾಮಾನ್ಯ ಜನ.
ನಾವು ಮೊದಲು ಮಿಶ್ರಣ ಮಾಡಿದಾಗ ಪೇಸ್ಟನ್ನ ಹಸಿರು ಕಲರ್ ಬಂತು, ಆಮೇಲೆ ಕೆಂಪಣ್ಣು ಸ್ವಲ್ಪ ತಿರುಗುತ್ತೆ. ಈಗ ನೋಡಿ ಕಪ್ಪಾಗ್ತಾ ಇದೆ ಪೂರ್ತಿ. ನೋಡಿ ಕಪ್ಪು ಬಣ್ಣಕ್ಕೆ ತಿರುಗ್ತಾ ಇದೆ ಈಗ ಎಣ್ಣೆ.
ಹೌದೌದು.
ಇದನ್ನ ಈ ಎಣ್ಣೆನ ಎಲ್ಲ ಪೂರ್ತಿ ಆದ್ಮೇಲೆ ಈಗಿನ ತಕ್ಷಣ ಹಾಕೋಕ್ಕಾಗೋದಿಲ್ಲ. ಇದೇನಪ್ಪಾ ಅಂತಂದ್ರೆ ನಲವತ್ತೆಂಟು ಗಂಟೆಗಳ ಕಾಲ ಅದನ್ನ ಹಾಗೆ ಬಿಡಬೇಕು. ನಲವತ್ತೆಂಟು ಗಂಟೆಗಳ ಹಾಗೆ ಬಿಟ್ಟಾಗ ಅದರ ಅಂಶ ಎಲ್ಲ ಅದರಲ್ಲಿ ಇಳಿಗಿರುತ್ತೆ. ಆಗ ನೀವು ಯಾರೇ ಬೇಕಾದ್ರೂ ಎಣ್ಣೆನ ಯೂಸ್ ಮಾಡ್ಬೋದು ನೀವು. ಇದೇನು ಜಾಸ್ತಿ ಮಾಡೋ ಇನ್ನೂ ಇನ್ನೂ ಒಂದು ಬೆನಿಫಿಟ್ ಏನಪ್ಪಾ ಅಂದ್ರೆ, ಇದನ್ನ ನೂರ್ ಎಮ್ ಎಲ್ ನಾವು ತಗೋತೀನಿ ಅಂತಂದ್ರೆ, ನೂರು ಗ್ರಾಮ್ ಇದನ್ನ ತಗೋತೀನಿ ಅಂತಂದ್ರೆ ಇನ್ನೂರು ಗ್ರಾಮು ಪ್ಯೂರ್ ಶುದ್ಧವಾಗಿರೋಂಥ ಕೊಬ್ಬರಿ ಎಣ್ಣೆ ಮಿಕ್ಸ್ ಮಾಡಿದ್ರು ಅದಷ್ಟೇ ಪವರ್ ಇರುತ್ತೆ.
ಹಂಗಾದ್ರೆ ನೀವು ಈಗ ನೂರ್ ಎಮ್ ಎಲ್ ಕೊಟ್ರೆ ಅದಕ್ಕೆ ನಾವು ಇನ್ನು
ಅದು ಇನ್ನೂರು ಗ್ರಾಮ್ ನಾವು ಮಿಕ್ಸ್ನ ನಾವು ಮಿಕ್ಸ್ ಮಾಡ್ಕೋಬಹುದು, ಸೇಮ್ ಪವರ್ ಇರುತ್ತೆ ಅದು, ನಿಮ್ಗೆ ಅಷ್ಟೇ ಪವರ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಈಗ ನಾವು ಒಂದ್ ಲೀಟರ್ ತಗೋತೀನಿ ಅಂದ್ರೆ ಅದಕ್ಕೆ ಎಕ್ಸ್ಟ್ರಾ ಎರಡು ಲೀಟರ್ ಹಾಕಿ ಮಿಕ್ಸ್ ಮಾಡ್ಕೊಂಡ್ರು ಅದಷ್ಟೇ ಅಂಶ, ಅದು ಏನೇ ನೀವು ಹಾಕಿರ್ತೀವೋ ಅದಷ್ಟು ಹಂಗೆ ಇರುತ್ತೆ ಅದರಲ್ಲಿ, ಯಾವುದೇ ರೀತಿ ಇದಾಗೋದಿಲ್ಲ,
ಹ್ಮ್ ಸರಿ ಸರಿ,
ಅದ್ರ ಪವರ್ ಏನ್ ಕಮ್ಮಿ ಆಗಲ್ಲ?
ಕಡಿಮೆ ಆಗಲ್ಲ.
ಕಮ್ಮಿ ಆಗಲ್ಲ, ಕಮ್ಮಿ ಆಗಲ್ಲ,
ಈಗ ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡದೆ ನೀವು ಹಂಡ್ರೆಡ್ ಎಮ್ ಎಲ್ ಹಂಗೆ ಯೂಸ್ ಮಾಡಿದ್ರೆ ಏನಾದ್ರು ಸ್ಟ್ರಾಂಗ್ ಏನಾರು ಆಗಿ ಏನಾರು ಆಗುತ್ತಾ?
ಸ್ಟ್ರಾಂಗ್ ಆಗುತ್ತೆ ಏನಿಲ್ಲ. ನೀವು ಯಾವುದೇ ಎಣ್ಣೆ ಯೂಸ್ ಮಾಡಿದ್ರು ಫಸ್ಟ್ ಒಂದು ತಿಳ್ಕೊಳ್ಳಿ, ರಾತ್ರಿ ಹಚ್ಚಿ ಬೆಳಗ್ಗೆ ಗಂಟೆ ನಾವು ಯೂಸ್ ಮಾಡಬಾರ್ದು. ಯಾವುದೇ ಎಣ್ಣೆ ತಗೊಳ್ಳಿ, ಕೊಬ್ಬರಿ ಎಣ್ಣೆ ತಗೊಳ್ಳಿ, ಕೈ ಎಣ್ಣೆ ತಗೊಳ್ಳಿ, ನಾವು ಕೊಡುವಂಥ ಪದಾರ್ಥನೇ ತಗೊಳ್ಳಿ. ಆದ್ರೆ ಇದನ್ನೇನಿದ್ರು ಸ್ನಾನಕ್ಕೆ ಹೋಗೋಕ್ಕೂ ಮುಂಚೆ ಎರಡು ಗಂಟೆ ಟೈಮ್ ಕಾಲ ನೀವು ಬಿಟ್ಟು ಯೂಸ್ ಮಾಡಿದಾಗ ಒಳ್ಳೆ ರಿಸಲ್ಟನ್ನು ನೀವು ನೋಡ್ಬೋದು.
ಯಾವ ತರ ಏನಾರು
ನೋಡಿ ಈಗ ಯಾವ ರೀತಿ ಸ್ಮೆಲ್ಲು ಗಮ್ ಅಂತ ಯಾವ ರೀತಿ ಬರ್ತಾ ಇದೆ ನೋಡಿ, ಟ್ರೈ ಮಾಡ್ಬೋದು ನೀವು. ನೋಡಿ ಸ್ಮೆಲ್ಲು ಗೊತ್ತಾಗ್ತಿದೆಯಾ ನಿಮ್ಗೆ ಯಾವ ರೀತಿ ಸ್ಮೆಲ್ಲು ಗಮ್ ಅಂತ ಸುಗಂಧ.
ಅಣ್ಣ, ಹೊಟ್ಟೆ ಒಳಗೆಲ್ಲ ಕೂದಲು ಬೆಳೆದ್ರೆ ಏನಾಗಲ್ಲ?
ಹೊಟ್ಟೆ ಬಾವು, ಹೊಟ್ಟೆ ಒಳಗೆ ಕೂದ್ಲು.
ನೋಡಿ
ಪರವಾಗಿಲ್ಲ, ನಂತರ ಒಬ್ಬ ಇಲ್ಲೊಬ್ಬ ಅವನೇ.
ಹ್ಮ್
ಬಿಳಿ ಕೂದ್ಲಿದೆ,
ಅಧಿಕ ಪ್ರಸಂಗಿ.
ಹಾ
ಹ್ಮ್ ಈಗ ನಮ್ಮ ಪವಲಕ್ಕಿ ಅವರು ತಮ್ಮ ಬಿಳಿ ಕೂದಲನ್ನ ಸರಿ ಮಾಡ್ಕೊಳಕ್ಕೆ ಅಂತ ಅವರು ಇಲ್ಲಿಗೆ ಅಜ್ಜಣ ಅಂತ ಪ್ಲಾನ್ ಮಾಡ್ಕೊಂಡಿದ್ದಾರೆ.
ಹಿಂಗೆ ತಗೊಂಡು ಹಿಂಗೆ ತೊಳ್ಕೊಳ್ಳೋಣ ಅನಿಸ್ತಿದೆ ನನಗೆ.
ಆದ್ರೆ ಭಾಸ್ಕರಣ್ಣ ಅವರು
ಹ್ಮ್
ಬಟ್ ಅಲ್ಲಿ ಹಜ್ಜಿದ್ರೆ ಬಿಳಿ ಕೂದ್ಲು ಹೋಗೋದ್ರ ಜೊತೆಗೆ ಕಪ್ಪು ಕೂದ್ಲುಗಳು ಹೊಟ್ಟೋಗುತ್ತೆ.
ಹ್ಮ್
ಹೊರ್ಟೋಗುತ್ತೆ.
ಅದಕ್ಕೆ ಹಜ್ಜಕ್ಕೆ ಇದಾಗ್ತಿಲ್ಲ
ಹ್ಮ್
ಅಣ್ಣ. ಈಗ ಅದ್ಭುತವಾಗಿ ಎಣ್ಣೆ ರೆಡಿ ಆಗ್ತಿದೆ.
ಹ್ಮ್ ಹ್ಮ್ ಆಯ್ತು, ಆಲ್ಮೋಸ್ಟ್ ಒಂದು ಸೆವೆಂಟಿ ಪರ್ಸೆಂಟ್ ಆಗಿದೆ, ಇನ್ನೊಂದು ಇನ್ನೊಂದು ತರ್ಟಿ ಪರ್ಸೆಂಟ್ ಅಷ್ಟೇ.
ಸೊ ನಮ್ಮ ಎಲ್ಲ ಕೂಡ ಅದ್ಭುತವಾಗಿ ಇಷ್ಟೊಂದು ಐಟಮ್ಸ್ಗಳು ಹಾಕಿದಾರಲ್ಲ ಅಂತ ಎಲ್ಲ ಖುಷಿ ಪಟ್ಟಿರ್ತಾರೆ ಈಗ.
ಹ್ಮ್ ಹ್ಮ್
ಸೊ ಇಷ್ಟೊಂದು ಐಟಮ್ಸ್ಗಳನ್ನ ಬೇರೆಯವ್ರಿಗೆ ಸಿಗಲ್ಲ, ಖಂಡಿತವಾಗ್ಲೂ ಸಿಗಲ್ಲ. ಅವ್ರಿಗೆ ನೀವು ಇದನ್ನ ತಲುಪ್ಸಕ್ಕಾಗುತ್ತಾ?
ನೋಡಿ, ನಾನು ಆದಷ್ಟು ಇದನ್ನ ಇದು ಹೇಳ್ತಿದ್ದೀನಲ್ಲ, ಇದನ್ನ ನನಗೆ ಶೇಖರಣೆ ಮಾಡೋದಕ್ಕೆ ನಂಗೆ ಎರಡು ದಿನ ಬೇಕಾಯ್ತು ಎಲ್ಲ ಪದಾರ್ಥಗಳನ್ನ.
ಹ್ಮ್ ಹ್ಮ್
ಆದ್ರೆ ಹೆಚ್ಚಾಗಿ ನಾವು ಮಾಡ್ತೀನಿ ಅಂತಂದಾಗ ನಾವು ಆದಷ್ಟು ನಮ್ಗೆ ಕೈಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಾವು ತಲುಪಿಸೋವಂಥ ಪ್ರಯತ್ನನ ನಾನು ಮಾಡ್ತೀನಿ.
ಅತ್ಯಂತ ರೀಸನಬಲ್ ಪ್ರೈಸಲ್ಲಿ ನಿಮ್ಗೆ ಎಲ್ಲೇ ಇದ್ರು ತಲುಪಿಸ್ಕೊಡ್ತಾರೆ ಅಣ್ಣ.
ಹ್ಮ್ ಈಗ ನಿಮ್ಮ ಹ್ಮ್ ಯಾವ ಜಾಗದಲ್ಲಿದ್ರು ನಾನು ತಲುಪಿಸ್ಕೊಡ್ತೀನಿ.
ಎಲ್ಲೇ ಇದ್ರು ಇಡೀ ಕರ್ನಾಟಕ ಪೂರ್ತಿ, ಕರ್ನಾಟಕದಲ್ಲಿ ಯಾವ ಜಾಗ ಯಾವ ಮೂಲೆಯಲ್ಲಿದ್ರು ಅದನ್ನ ತಲುಪಿಸ್ಕೊಡ್ತಾರೆ.
ಈಗ ಅವ್ರಿಗೆ ಆಂಧ್ರದವ್ರು ಒಬ್ರು ತಗೊಂಡೋಗಿದ್ರು,
ಇರೋ ಒಂದೇ ಒಂದು ನಾನೇ ನಾನೇ ತೋರಿಸ್ಬಿಡ್ತೀನಿ ಲೈವ್ ಪ್ರೂಫ್.
ಹ್ಮ್ ಲೈವ್ ಆಗಿ ನೋಡಿ ಪ್ರೂಫು ಇದೆ.
ಅವತ್ತು
ಆಂಧ್ರದವ್ರು ಒಬ್ರು ತಗೊಂಡೋಗಿದ್ರು, ಅವ್ರ ವಾಯ್ಸ್ ರೆಕಾರ್ಡು ಅಂತ ನೀವೇ ಕೇಳಿ.
ಜಸ್ಟ್ ನಾವು ಅವತ್ತು ಹಾವು ಬಿಡಕ್ ಹೋಗಿದ್ವಿ. ಆ ಟೈಮಲ್ಲಿ ಇವ್ರಿಗೆ ಒಂದು ಕಾಲ್ ಬಂತು ಎಣ್ಣೆ ಬೇಕು ಅಂತ.
ಹ್ಮ್
ಆಗ ಅವ್ರು ಮಾತಾಡಿದ್ದು ಹೇಗಿತ್ತು ಅನ್ನೋದನ್ನ ತೋರಿಸ್ತೀನಿ.
ನೀವೇ ನೋಡಿ
ಬಾಯ್ಸ್ ಇಲ್ಲಿ
ನೋಡಿ.
hair oil hair fall తక్కువైంది.
ಇರಿ ಇರಿ.
ಹಾ
hair oil hair fall తక్కువైంది.
ಹಾ
చాలానే తక్కువైంది. తక్కువ కాదు, చాలానే తక్కువైంది.
సానా తక్కువైంది.
ఉంది. ఒకటి ఒకటి రెండు హెయిర్ ఫాల్ దినము మనిషికి ఎంత ఉండాలో అంత ఒకటి రెండు ఉంది.
ಹಾ
అయితే స- మొదలు ఒక- ఏమి గొంతులు గొంతులు వస్తాను అంతా సారా తక్కువైంది.
hair oil ಹಾ నిద్ర రాసుకో వస్తుందక్క.
ఆ- ఆ వీడికి నీతో సారా నష్ట వస్తుంది. మా బిడ్డకి తలనొప్పి ఉంటాండే, ఈ ఎంగ పోయి చూస్తే మైగ్రేన్ తలనొప్పి.
ಹಾ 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 ಮೈಗ್ರೇನ್ ಹೋಗ್ತಾ ಹಾ ಮೈ ಹಾ ಹಾ ಮೈಗ್ರೇನ್ తల ಹಾ
అది ఇది పూసింది ఒక పది నిమిషాలు లేదా పన్నెండో నిమిషము, నాటి వన్ పదహైదు నిమిషాలు చాలానే ಒಮ್ಮೆ రిలీఫ్ గా ఉంది.
ಹಾ ಹಾ
దీని నిద్ర చాలా నసుకు వస్తుంది.
ಹಾ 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 ಹಾ
తలనొప్పి ఉండి వస్తే నిద్ర వస్తాను లేదు. ఆమెకి దానికి హొట్టు ప్రాబ్లం ఉండే తలకాయలో చాలా, అది కంట్రోల్ అయింది.
తలకాయలు అవునవును. ಒಟ್ಟು ಒಟ್ಟು ಸಮಸ್ಯೆ ಅಂತ ಹೇಳ್ತಾರೆ.
అలాగే మూడే బెట్లు ఇంకా యూస్ చేస్తుండే వాపర్ ఇచ్చినప్పటి నుంచి.
ಹ್ಞೂ ಅಕ್ಕ ಹ್ಞೂ ಅಕ್ಕ. ಕೇವಲ ಮೂರು ಸತಿ ಯೂಸ್ ಮಾಡಿದ್ದಾರೆ ಅಷ್ಟೇ ಅವರು.
ఆ.
ಸೂಪರ್.
ಅವ್ರು ಹೇಳಿದೇನಂದ್ರೆ, ನನಗೆ ಮೊದಲು ಕೂದಲು ಸಮಸ್ಯೆಗಳು ತುಂಬಾ ಉದುರುತ್ತಿತ್ತು, ಅಂದ್ರೆ ಗೊಂಚು ಗೊಂಚಲೇ ಬರ್ತಿತ್ತಂತೆ. ಬಟ್ ಈಗ ಅವ್ರ ಎಣ್ಣೆನ ಒಂದು ಮೂರ್ ಸಲ ಉಪಯೋಗಿಸಿದ್ರಂತೆ. ಬಟ್ ಈಗ ಬರೀ ಕೇವಲ ಒಬ್ಬ ಮನುಷ್ಯಂಗೆ ಸಾಧಾರಣವಾಗಿ ಎಷ್ಟು ಕೂದಲುಗಳು ಉದುರುತ್ತೋ ಅಷ್ಟು ಕೂದಲುಗಳು ಮಾತ್ರ ಉದುರುತ್ತಿದೆ ಅಂತ ಹೇಳ್ತಾರೆ.
ಅಷ್ಟು ಮಾತ್ರ, ಅದು ತುಂಬಾನೇ ಕಮ್ಮಿ ಆಗಿದೆ.
ಏನಣ್ಣ? ಆಮೇಲೆ ಇನ್ನೊಂದು ಮೈಗ್ರೇನ್ ಸಮಸ್ಯೆಗಳು, ಅಂದ್ರೆ ಅವರ ಯಾರಿಗಣ ಅವ್ರ ಮಗಂಗ ಮಗಳಿಗೆ ಮೈಗ್ರೇನ್ ಸಮಸ್ಯೆಗಳಿತ್ತು.
ಮಗಳಿಗೆ ಮಗಳಿಗೆ ಅವರು ಲಾಯರ್ ಅವರು ಎಲ್ ಎಲ್ ಬಿ ಹೋಗ್ತಾ ಇದ್ದಾರೆ.
ಬಟ್ ಈ ಒಂದು ಎಣ್ಣೆ ಹಾಕಿದ್ಮೇಲೆ ಒಂದು ಹತ್ತು ನಿಮಿಷ ಹತ್ತು ನಿಮಿಷದಿಂದ ಹನ್ನೆರಡು ನಿಮಿಷದೊಳಗೆ ಅವ್ರಿಗೆ ನಿದ್ದೆ ಚೆನ್ನಾಗಿ ಬರ್ತಾ ಇದೆ.
ಅಂದ್ರೆ ಚೆನ್ನ ಮತ್ತು ಮೈ
ಸೊ ತುಂಬಾ ಯೂಸಸ್ಗಳಿದೆ. ನಂಗಂತೂ ತುಂಬಾ ಖುಷಿ ಆಯ್ತು. ಇನ್ನೂ ಎರಡು ಬಾಟ್ಲ್ ಕಳ್ಸಿಕೊಡು ಅಂತ ಅವತ್ತೇ ಕೇಳಿದ್ರು, ಬಟ್ ಅವತ್ತು ಕಳ್ಸೋಕ್ಕಾಗ್ಲಿಲ್ಲ. ಇವಾಗ ರೆಡಿ ಮಾಡ್ತಿದ್ದಾರೆ.
ರೆಡಿ ಮಾಡ್ತಾ ಇದೀವಿ, ಕಳಿಸ್ಕೊಡ್ತೀವಿ ಈಗ.
ಇದನ್ನ ಮಾಡ್ಕೊಟ್ಟ ತಕ್ಷಣ ಅವ್ರಿಗೆ ತಲುಪುತ್ತೆ.
ಹ್ಮ್
ಒಳ್ಳೆ ಆಂಗಲ್ ಅಲ್ಲಿ ಮಾಡ್ತಿದ್ಯಾ ಕಣಲ್ಲೋ,
ಒನ್ ಮೋರ್ ಒನ್ ಮೋರ್ ಅನ್
ಹ್ಮ್
ನಾವೇ ಈ ತರ ಮಾಡಿಲ್ವಲ್ಲ.
One more one more ಅನ್ಬೇಕು.
one more one ಮೋರ್ ಅನ್ಬೇಕು.
ಒನ್ ಮೋರ್ ಒನ್ ಮೋರ್ ಅಂತ ಇಡೀ ಕರ್ನಾಟಕದಿಂದ ನಿಮ್ಗೆ ಬಾಟ್ಲ್ಗಳನ್ನ ಸಪ್ಲೈ ಮಾಡ್ತಾರೆ ಭಾಸ್ಕರಣ್ಣ ಅವರು. ಬಟ್ ಸ್ವಲ್ಪ ಪ್ರೈಸ್ ಆಗುತ್ತೆ.
ಹ್ಮ್
ಅದ್ಭುತವಾಗಿ ಏನ್ ಸ್ಮೆಲ್ ಬರ್ತಾ ಇದೆ ಅಣ್ಣ, ಒಂಥರ ಘಮ್ ಘಮ ಅಂತ ಐತಲ್ಲಪ್ಪ.
ನೋಡ್ಬೋದು ಈಗ ನೋಡಿ, ಪೂರ್ತಿ
ಸುಮ್ಮನೆ ಕೈಗ ಹಾಕಿ ಅಣ್ಣ.
ಹ್ಮ್ ಏ ಏನದು?
ಏ ಬಿಸ್ತು, ಕೈ ಸುಟ್ಟೋಗ್ಬಿಡುತ್ತೆ ನೋಡಿ.
ಏನ್ ನೀರು ಅದು?
ಕಂಪ್ಲೀಟು ಕಪ್ಪು ಬಣ್ಣಕ್ಕೆ ತಿರುಗ್ತು.
ಲೀಕ್ ಆಯ್ತು ತಿಂತೀರಿ.
ಕಪ್ಪು ಬಣ್ಣ ತಿರುಗಾದ್ಮೇಲೆ ನಲ್ವತ್ತೆಂಟು ಗಂಟೆಗಳ ಕಾಲ ಹಾಗೆ ಇಟ್ಟ ಮೇಲೆ ಏನಾಗುತ್ತೆ ಅಂದ್ರೆ ಹಸಿರು ಬಣ್ಣಕ್ಕೆ ತಿರುಗುತ್ತೆ. ತಿರ್ಗಾ ಇದು ಹಸಿರು ಬಣ್ಣಕ್ಕೆ ತಿರುಗುತ್ತೆ ನೋಡ್ಬೋದು.
ಹ್ಮ್ ಹ್ಮ್ ಹ್ಮ್.
ಈಗ ಸೈಡ್ ಸೈಡಲ್ಲಿ ನೋಡ್ಬೋದು, ಕಪ್ಪು ಮತ್ತೆ ಹಸಿರು ಕಾಣಿಸ್ತಾ ಇದೆ ನಿಮಗೆ ನೋಡಿ.
ಹೌದು ಹೌದು.
ಹಸಿರು ಬಣ್ಣಕ್ಕೆ ತಿರುಗುತ್ತೆ. ಆಗ ಪರ್ಫೆಕ್ಟ್ ಆಗಿ ನಮ್ಮ ಎಣ್ಣೆ ರೆಡಿ ಆಗಿದೆ ಅಂತ ಅರ್ಥ.
ಹ್ಮ್
ನಮ್ಮ ಎಣ್ಣೆ ಕರೆಕ್ಟಾಗಿ ರೆಡಿ ಆಗಿದೆ ಅಂತ ಅರ್ಥ. ಯಾರು ಬೇಕಾದ್ರೂ ಅದನ್ನೇನು ಜಾಸ್ತಿ ಉಪಯೋಗಿಸಂಗಿಲ್ಲ ನೀವು. ಯಾವತ್ತೂ ಎಣ್ಣೆ ಹಾಕ್ಬೇಕು ಅಂತಂದ್ರೆ ನಮ್ಮ ಅಂಗೈಲಿ ಎಷ್ಟು ಹಿಡಿಯುತ್ತೋ ಎಣ್ಣೆ ಅಷ್ಟೇ ಮಾತ್ರನೇ ಬಳಸ್ಬೇಕು.
ಹ್ಮ್
ಅದನ್ನ ನೆತ್ತಿಗಾಕಿ ತೀಡಬಾರ್ದು. ಹಿಂಗೆ ನೆತ್ತಿಗಾಕಿ ಈ ರೀತಿ ಹೊಡಿಬೇಕು.
ಹ್ಮ್.
ಈ ರೀತಿ ಹೊಡೆದಾಗ ಅದು ತಲೆ ಕೂದಲು ಚೆನ್ನಾಗಿ ಒಳಗಡೆ ಹಿಡಿಯುತ್ತೆ. ಅದು ಹೊಡಿಬೇಕು. ನಾವೇನ್ ಮಾಡ್ತೀವಿ, ಇಷ್ಟು ಎಣ್ಣೆ ತಗೊಂಡು ಚೆನ್ನಾಗಿ ಒಳ್ಳೆ ಎಮ್ಮೆ ತಲೆ ಉಜ್ತೀವಲ್ಲ ಹಂಗೆ ಉಜ್ಬಿಡ್ತೀವಿ ನಾವು.
ಹೌದೌದು.
ಆ ರೀತಿ ಮಾಡಬಾರ್ದು, ಯಾವತ್ತೂ ಮಾಡಬಾರ್ದು. ದೊಡ್ಡವ್ರನ್ನ ಕೇಳಿ ನೆತ್ತಿಗೆ ಹಾಕಿ, ಯಾವತ್ತು ದೊಡ್ಡವ್ರು ಹೇಳ್ತಾರೆ ಗೊತ್ತಾ, ನೆತ್ತಿಗೆ ಎಣ್ಣೆ ಹಾಕು ಅಂತಾರೆ.
ಅದ್ಭುತವಾಗಿ ಎಣ್ಣೆ ಕೂಡ ರೆಡಿಯಾಗಿದೆ. ಆ ಎಣ್ಣೆನ ಹೇಗೆ ಉಪಯೋಗಿಸ್ಬೇಕು, ಯಾವ ಕ್ರಮದಲ್ಲಿ ಉಪಯೋಗಿಸ್ಬೇಕು ಅಂತ ಒಂದ್ಸಲ ಕೇಳ್ಬೋಣ. ಅಣ್ಣ, ಎಣ್ಣೆನ ಯಾವಾಗ ಯಾವ ರೀತಿ ಹಾಕ್ಬೇಕು?
ಹ್ಮ್ ನೋಡಿ, ಎಣ್ಣೆನ ಜಾಸ್ತಿ ಹಾಕುವಂತ ಅವಶ್ಯಕತೆ ಇಲ್ಲ. ನಮ್ಮ ಅಂಗೈಯಲ್ಲಿ ಎಷ್ಟು ಹಿಡಿಯುತ್ತೋ ಅಷ್ಟು ಎಣ್ಣೆನ ಹಾಕಿ ನೆತ್ತಿಗೆ ಹಾಕಿ ಉಪಯೋಗಿಸ್ಬೋದು. ಮತ್ತು ಬೆಳಗಾನ ಹಾಕುವಂಥ ಅವಶ್ಯಕತೆ ಇಲ್ವೇ ಇಲ್ಲ. ಸ್ನಾನ ಮಾಡೋಕ್ಕೂ ಮುಂಚೆ ಒಂದು ಗಂಟೆ ಇಲ್ಲ ಎರಡು ಗಂಟೆ ಟೈಮ್ ಕಾಲ ಒಳಗಡೆ ಅದನ್ನ ಹಾಕಿ ನಾವು ಸೀಗೆಕಾಯಿ ಸ್ನಾನ ಮಾಡಿದ್ರೆ ಸಾಕು. ಆಮೇಲೆ ಎಣ್ಣೆ ಹಾಕಿದೀವಿ, ಯಾವ ಶಾಂಪೂ ಬೇಕಾದ್ರೂ ಯೂಸ್ ಮಾಡ್ತೀವಿ ಏನಾದ್ರೂ ತಪ್ಪಾಗುತ್ತೆ. ದಯವಿಟ್ಟು ನಮ್ಮ ಹಳೆ ಕಾಲದ ಪದ್ಧತಿ ಏನಿದೆಯೋ ಸೀಗೆಕಾಯಿ ಪುಡಿಗಳು ಒಳ್ಳೆ ಕೆಮಿಕಲ್ ಇರುವಂಥ ಬಹಳಷ್ಟು ಸೀಗೆಕಾಯಿ ಪುಡಿಗಳು ಸಿಗ್ತವೆ. ಸೀಗೆಕಾಯಿ ಪುಡಿನ ಯೂಸ್ ಮಾಡಿ ನೋಡ್ಬೋದು ನೀವು, ಒಂದು ವಾರದಲ್ಲಿ ರಿಸಲ್ಟ್ ನಿಮಗೆ ಗೊತ್ತಾಗುತ್ತೆ ಅದ್ಭುತವಾಗಿ.
ಅಣ್ಣ ಅಣ್ಣ ಸೀಗೆ ಪುಡಿ ಹಾಕಿದಾಗ ಅಷ್ಟೊಂದು ನೊರೆ ಬರಲ್ಲ, ಮತ್ತೆ ಗಟ್ಟಿ ಗಟ್ಟಿ ಇರುತ್ತೆ, ಕೂದಲು ತಿಕ್ದಂಗೂ ಆಗಲ್ಲ.
ಹ್ಮ್ ಇಲ್ಲ, ನೀವು ಥಿಕ್ನೆಸ್ ಅಂತಂದ್ರೆ ಅದಲ್ಲ, ನೀವು ಸೀಗೆಕಾಯಿ ಪುಡಿಗೆ ಅಂಟುವಾಳದ ಪುಡಿ ಜಾಸ್ತಿ ಹಾಕಿದಾಗ ನೊರೆ ಚೆನ್ನಾಗಿ ಬರುತ್ತೆ.
ಹಾ ಹಾ ಹಾ
ಅಂದ್ರೆ ನೀವು ನೂರು ಗ್ರಾಮು ಸೀಗೆಕಾಯಿ ಪುಡಿನ ತಗೊಂಡಾಗ ಅಂಟುವಾಳದ ಪುಡಿ ಸಿಗುತ್ತೆ. ಅಂಟುವಾಳದ ಪುಡಿನ ಇನ್ನೂರು ಗ್ರಾಮ್ ತಗೋಬೇಕು, ಆಗ ನಿಮಗೆ ನೊರೆ ತುಂಬಾ ಚೆನ್ನಾಗಿ ಬರುತ್ತೆ.
ಹಾ ಓಕೆ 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 ಅಣ್ಣ, ಈಗ ವಾರಕ್ಕೆ ಎಷ್ಟು ದಿನ ಎಣ್ಣೆ?
ಹ್ಮ್ ವಾರದಲ್ಲಿ ಎರಡು ದಿನ ಎಣ್ಣೆ ಯೂಸ್ ಮಾಡಿ ಸಾಕು, ಆರಾಮ.
ಹ್ಮ್ ಹ್ಮ್ ಒನ್ ಅವರಲ್ಲಿ ಇಷ್ಟೊಂದು ಗಿಡಮೂಲಿಕೆಗಳನ್ನ ಹಾಕಿ, ಗ್ರಂಥದಲ್ಲಿ ಉಲ್ಲೇಖ ಆಗಿರೋ ಗಿಡಮೂಲಿಕೆಗಳನ್ನ ಹಾಕಿ ಅದ್ಭುತವಾಗಿ ಎಣ್ಣೆನ ರೆಡಿ ಮಾಡ್ಕೊಂಡಿದ್ದಾರೆ ಭಾಸ್ಕರಣ್ಣ ಅವರು. ಸೊ ಅದನ್ನ ಏನ್ ಮಾಡ್ಬೇಕಣ್ಣ ಅದನ್ನ ಈಗ?
ನೋಡಿ, ಇದನ್ನ ನಲವತ್ತೆಂಟು ಗಂಟೆಗಳ ಕಾಲ ಹಾಗೆ ಮಡಗಬೇಕು. ನಲವತ್ತೆಂಟು ಗಂಟೆಗಳಾದ್ಮೇಲೆ ಅದನ್ನ ಬಾಟ್ಲನ್ನ ಶೇಖರಣೆ ಮಾಡಿ. ಆಮೇಲೆ ನೀವು ಈ ಚಾನಲ್ ನಿಮ್ಗೆ ಮಾಹಿತಿ ನಿಮ್ಗೆ ಇಷ್ಟ ಆಗ್ತು ಅಂತಂದ್ರೆ ದಯವಿಟ್ಟು ನಮ್ಮ ಚಾನಲ್ ಸಪೋರ್ಟ್ ಮಾಡಿ.
ಅಣ್ಣ, ಲೋ ಫ್ಲೇಮಲ್ಲಿ ಎಷ್ಟೊತ್ತವರೆಗೂ ಕುದಿಸ್ಬೇಕು ಅದನ್ನ?
ಇಲ್ಲ, ಎಲ್ಲನೂ ಲೋ ಫ್ಲೇಮಲ್ಲೇ ಕುದಿಸ್ಬೇಕು. ಸೊ ಎಷ್ಟೊತ್ತು ಅಂತಂದ್ರೆ ನೀವು ಅರ್ಧ ಗಂಟೆಗಳ ಕಾಲ ಕುದಿಸ್ಬೇಕು ಅದನ್ನು.
ಎಷ್ಟೊತ್ತವರೆಗೂ? ಒನ್ ಅವರ್.
ಅರ್ಧ ಗಂಟೆ ಗಂಟೆ ಕಾಲ ಅದನ್ನು ಕುದಿಸಿದಾಗ ಅದನ್ನ ನಾವು ಇಷ್ಟು ಬೆನಿಫಿಟ್ಸು ಇರುತ್ತೆ.
ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನಮ್ಮ ಒಂದು ಪೇಜ್ನ ಫಾಲೋ ಮಾಡಿ,
ಸಬ್ಸ್ಕ್ರೈಬ್ ಆಗಿ, ಹಂಗೆ ಶೇರ್ ಮಾಡಿ,
ಕಮೆಂಟ್ ಮಾಡಿ ಅನ್ನೋ.
ಕಮೆಂಟ್ ಮಾಡಿ.
ಕಮೆಂಟ್ ಮಾಡಿ. ಧನ್ಯವಾದ.